ಹಲೋ, ಹಾಯ್, ನಮಸ್ತೆ. ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನು ಕಾಡುತ್ತಾರೋ, ಧರ್ಮದಿಂದ ಇರುತ್ತಾರೋ ಅವರಿಗೆ ಧರ್ಮ ರಕ್ಷಿಸುತ್ತದೆ ಎಂದು ಅರ್ಥ. Hi hi hi, hello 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 hi. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಡಬಲ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Hi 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 hello hi. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಹಾಕಿ. ಹಲೋ, ಹಾಯ್ ಹಾಯ್. ಯಾರದು ಲೈನಲ್ಲಿ ಇದ್ದಿದ್ದು? ಯಾರದು? ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Topic topic topic. Hello, hi hi. ಹೈಡಲ್ಲಿರಬೇಡಿ, comment ಹಾಕಿ. ಯಾರು ಹೈಡಲ್ಲಿದ್ದೀರಿ ಕಮೆಂಟ್ ಹಾಕಿ. Hi hi hi. Hidel hi hi hi. ಯಾರದು ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಬನ್ನಿ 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 ಬನ್ನಿ, ಬೇಗ ಬನ್ನಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಮಾತನಾಡುವ ಮಾತನಾಡುವ. ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. Hi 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 hi.
ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. Hi hi hi, thank you thank you. Comment ಹಾಕಿದ್ದಕ್ಕೆ, ಕಮೆಂಟ್ ಹಾಕಿದ್ದಕ್ಕೆ thank you. ಯಾರದು ಕಮೆಂಟ್ ಹಾಕಿ. ಲೈಕ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಹಾಕಿ. Hi hi hi. Twenty seven ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. ಹಲೋ ಹಾಯ್, ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. ಟ್ವೆಂಟಿ ಸೆವೆನ್ ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. Hi hi. ಯಾರಾದರೇನು? ಹಾಯ್, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. Hi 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 hi. Twenty nine ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. ಹೈಡಲ್ಲಿ ಇನ್ನೂ ಇರಬೇಡಿ, ಕಮೆಂಟ್ ಹಾಕಿ. Hi hi hi. Done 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 dung dung ಡಗಾಣ ding ding ಡಿಗಾಣ dung dung ಡಗಾಣ ding ding ಡಿಗಾಣ dung dung ಡಗಾಣ ding ding ಡಿಗಾಣ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಯಾರದು ಲೈವಲ್ಲಿ ಬಂದದ್ದು? ಕಮೆಂಟ್ ಹಾಕಿ. ಹ್ಞೂ
ಇದನ್ನ ತಗೊಬಿಡ್ನಲ್ಲ ಅಪರ್ದ ಇವತ್ತ ಅಂದ್ರೆ ಮತ್ತೆ ಬೇರೆ ತರ್ತಾನಂದೆಲ್ಲ.
ಹ್ಞೂ ಇಲ್ಲಿ ತಡೆಯೋದು, ಹ್ಞೂ ತೆಗೀತೀನಿ.
ಹಾಂ, ಇರಲಿ.
ಇಲ್ಲಿ ತಡೆಯೋದು.
ಅಂದ್ರೆ ಇವತ್ತು ವರ್ಷಗೆ ಆ ಜೆಂಡಾನ ಅವನ್ನ ಎಲ್ಲ ಕೊಡ್ತಾ ಬಿಡ್ತೀನಿ.
ಯಾವನು?
ಒಳಗಿನ ಗ್ಲಾಸ್ಗೆ ಚೆಲ್ಲ ಅವನ ಜೆಂಡಾನ ಅವನ್ನ ತಗೊಬಿಡ್ತೀನಿ.
ಹಾಂ, ಈ ಪಂಪ್ ಒರ್ಸ್ತಾನೆ ಈಗ.
ಹಾಂ, ನಾ ಗಾಡಿ ಹಾಕಿ.
ಪಂಪ್ ಒರ್ಸೋಲ್ ತಗೋ, ಒರ್ಸ್ಕೊಲೆ, ಆಮೇಲೆ ಗ್ಲಾಸ್ ಅದು ಒರ್ಸೋಣಂತ.
ಅವ್ನು ಕೊಟ್ಟು ಬಂದಂತ ಅವನ ರೊಕ್ಕ.
ಹಾಂ ರೀ.
ಅವ್ನು ರೊಕ್ಕ ಕೊಟ್ರ ಅಂತೆ ಅಂದ.
ಹ್ಞೂ
ಇಲ್ಲ, ನಾ ತಗೊಂಗಾರಂತ ಕೊಟ್ಟು ಬಂದ.
ಹ್ಞೂ ಆಯಿತು.
ಹಾಂ.
Hi hi, thank you thank you. Like ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ನಲವತ್ತು ಮೂರು ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ. ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ಅನಂತರ. ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ. ಹೈಡಲ್ಲಿ ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ. ಯಾರಾದರೂ ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ. ಧರ್ಮದಿಂದ ರಕ್ಷಿಸುತ್ತಿರುವ ಧರ್ಮ ರಕ್ಷಿತರ, ಧರ್ಮ ರಕ್ಷಿತರ, ಧರ್ಮ ರಕ್ಷಿತರ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಲ್ವತ್ನಾಲ್ಕು ಜನ ಹೈಡಲ್ಲಿದ್ದೀರಾ, ಕಮಿಟ್ ಹಾಕಿ ಹಾಕಿ, ಒಬ್ಬರು ಹಾಕಿ. Done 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 done. ಹೈಡಲ್ಲಿರಬೇಡಿ, commit ಹಾಕಿ. ಹೈಡಲ್ಲಿ ಇರಬೇಡಿ, ಕಮಿಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಕಮಿಟ್ ಹಾಕಿ. ಒಂದು ಕಮಿಟ್ ಬರತ್ತಿಲ್ಲ, ಎತ್ತು ನಲ್ವತ್ತೊಂಬತ್ತು ಜನ ಹೈಡಲ್ಲಿದ್ದಾರ. ಓ ಮೈ ಗಾಡ್. ಹ್ಮ್ ನಾನಾರು ನಾನಾರು ಕಶ್ಯಪ ಬ್ರಹ್ಮನ ಮೊಮ್ಮಗ. ವಿಧಾತದಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿಂತ ಸಾಹಸಿ. ಅತಳ ವಿತಳ ಸುತಳ ರಸಾತಳದಲ್ಲಿ ಅಡಗಿದ್ದರೂ ಕೂಡ <laughs> ಕಮಿಟ್ ಹಾಕಿ, ಕಮಿಟ್ ಹಾಕಿ. ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ. ಹೈಡಲ್ಲಿ ಇರಬೇಡಿ, commit hockey. Hi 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 hi, welcome to live chat. Member ground your privacy and your community guidelines. Hi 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 hi. Comment ಹಾಕಿ. ಯಾರಾದರೂ ಹೈಡಲ್ಲಿರಬೇಡಿ, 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 ಕಮಿಟ್ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹೈಡಲ್ಲಿರಬೇಡಿ. ಹೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಹಾಕಿ. Hi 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 hi.
Hi hi hi. ಯಾರದು ಹೈಡಲ್ಲಿದ್ದಿದ್ದು? ಕಮೆಂಟ್ ಹಾಕಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಒಂದು ಕಮೆಂಟ್ ಬರ್ತಾ ಇಲ್ಲಲ್ಲ ಇವತ್ತು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೆಟ್ಟಿಂಗ್ ಮಿಸ್ಟೇಕ್ ಆಗೈತಾ, ಏನಾಗೈತಿದು? Welcome to live chat. Remember to ground your privacy and your community guidelines. Hi hi.
Bore ಚಲೋ ಮಾಡ್ತೀರಿ, ಬೋರ್ ಚಲೋ ಮಾಡ್ಬಿಡ್ತೀರಿ.
ಹಾಂ,
ಪಂಪಿಗೆ ಅದ್ರ ಪಂಪ್ ತೊಗೊಂಡ್ಬಿಡ್ತೇನೆ.
ಮುಚ್ಚರ್ ಮಾಡಿ ಎಲ್ಲ ಹೇಳ್ಯಾರ ನೀರು.
ಬಕೆಟ್ ಎರಡು ಬಕೆಟ್.
ಹ್ಞೂ, ಮುಚ್ಚರ್ ಮಾಡಿ
ಹಾಂ, ನಾ ಮುಂದೆ ಕಸಡ್ದ ಕಲ್ಲರ್ಸ್ಬಿಡ್ತೇನೆ ತೆಗಿನು.
ಚಲೋ ಮಾಡ್ಬಿಡ್ರಿ. Hi hi hi. ಶರಣು, ಓಯ್ ನೀರು ತುಂಬಿರ್ಬೇಕು ನೋಡ. ಹಾಯ್ ಹಾಯ್ ಹಾಯ್. ಲೈ ಹೈಲೈಟ್ ಇರ್ಬೇಡಿ, ಲೈನ್ ನೀರು ತುಂಬಿರ್ಬೇಕು ನೋಡು. ಬೋರ್ ಚಲೋ ಮಾಡಿದ್ವಿ ಮನ್ಯಾಗ, ನೀರು ಚಲೋ ಮಾಡಿದ್ರ ಇಲ್ಲಿ ಬರತೈತೆ ಅದು.
ಆಯ್ತು ತಾಕೇರಿ.
ಹಾಂ, ನೋಡ್ಕೊಂಡಲ್ಲಿ. ಹಾಯ್ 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 ಹಾಯ್. ಹೈಡಲ್ಲಿ ಇರಬೇಡಿ, ಕಮಿಟ್ ಹಾಕಿ ಕಮಿಟ್ ಹಾಕಿ ಕಮಿಟ್ ಹಾಕಿ. ಯಾರದು ಹೈಡಲ್ಲಿ ಇದ್ದಿದ್ದು? ಕಮಿಟ್ ಹಾಕಿ. Hi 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 hi. ನಂದು ಹಾಯ್ ಹಾಯ್ ಹಾಯ್. ಡಿಲೇ ಇಲ್ಲ ಇಲ್ಲ.
ಇಲ್ಲಿ ತಾಗಿನ ಹೊಲ ಚಲೋ ಚಲೋ ಐತೆ, ಹುಟ್ಟು ನೀರೆಲ್ಲ ಅಲ್ಲಿ ಹೋಗೈತಿ.
ಅಯ್ಯೋ,
ಮಾಮ ನನ್ನ ಪ್ರಕಾರ ಮಾಮ ಬಂತು ಪ್ರಕಾರ.
ಮನೆ ಕಡೆದು ಬಂದ್ ಮಾಡಿ ಕಡೆ.
ಹಾಂ, ಬಾ ಮಾಡಿ ಮಾಡಿ.
ಹಾಯ್ ಹಾಯ್ ಹಾಯ್. ಹೈಡಲ್ಲಿರಬೇಡಿ. Hi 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 hi.
ಹಾಯ್ ಹಾಯ್, ಹೈಡಲ್ಲಿ ಇರಬೇಡಿ. ಹಾಯ್ ಹಾಯ್, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ.
ಸರ್, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ಪೇ ಹಾಕೋದು. ಇಪ್ಪತ್ತು ಸಾವಿರ ರೂಪಾಯಿ ಹಾಕಿ, ಸ್ವಲ್ಪ ಅರ್ಜೆಂಟ್ ಕಾಮ್ ಸ್ವಲ್ಪ ದವಾಖಾನೆ ಬೇಕಾಗಿತ್ತು.
ಫೋನ್ಪೇದಾಗ
ಇಪ್ಪತ್ತು ಸಾವಿರ ರೂಪಾಯಿ ಸಾಕು.
ಸರಿ.
ಇಪ್ಪತ್ತು ಹಾಕ್ರಿ ಸಾಕು.
ಇಲ್ಲ, ನನ್ನ ಕಡೆ ಇರಲ್ಲ ತಡಿ. ಯಾರ ಹೇಳಿದ್ರೆ
ನೋಡಿರಿ ಸರ್, ಸ್ವಲ್ಪ ದವಾಖಾನೆ ಬೇಕಾಗಿತ್ತು.
ಯಾರು ಹೇಳಿದ್ರೆ ಐವತ್ತು ಸಾವಿರ. ಅವ್ನು ಕರೆ ಕರೆಯಂಗೆ ಅವನು ಕರೆಯಂಗೆ ಶರಣು
ಯಾವುದು ಯಾರನು
ಅವಂಗ ಹರ್ಜನ್ ವಿಟ್ಟಲ್ಲ ಫೋನ್ ಹಚ್ಚೆ. ಬಾಯ್, ಹರ್ಜನ್ ವಿಟ್ಟಲ್ಲ ಫೋನ್ ಹಚ್ಚೆ. ಫೋನ್ ಪೇ ರೊಕ್ಕ ಬೇಕಾ ಅಂದಿದ್ದಲ್ಲ, ಬಾ ನಂದು. ಹಾಯ್ ಹಾಯ್ ಹಾಯ್, ಹೈಡಲ್ಲಿ ಇರಬೇಡಿ. ಯಾರದು ಹೈಡಲ್ಲಿ ತಿದ್ದು ಕಮ್ಯುನಿಟಿ ಮೆಂಟ್ ಯಾರು ಬರುತ್ತಿಲ್ಲ. Hi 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 hi. One every one minute send message every one minute. Hi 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 hi. ಅವ ಅರ್ಜೆಂಟ್ ಇಟ್ಟಲ್ಲ ನಂಬರ್ ಐತಿ.
ಇಲ್ಲ, ಯಾಕಣ್ಣ?
ಅವ್ನು ಫೋನ್ಪೇದ ರೊಕ್ಕ ಬೇಕಾಗಿತ್ತು.
ಅವಂಗನ?
ಹಾಂ, ಇವ್ ಪಾಪ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ರೆ ಅವ್ನ್ಗೆ ಅವಂಗೂ ಹೆಲ್ಪ್ ಆಕಿತ್ತು, ಇವಂಗೆ ಹೆಲ್ಪ್. ಸಣ್ಣ ಕಡೆ ಐತೆ ನಂಬರ್.
ಹ್ಞೂ, ಅವ್ರಲ್ಲಿ ಇವಂಗ ಹಚ್ಚಿ ಕಡೆ.
Hi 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 hi. ಏನಂತ?
ಕೇಳಿದೆ.
ದವಾಖಾನೆ ಕೇಳ್ತದೆ.
Thank you so much and.